ಒಂದೂರು ತಲೆ ಮೇಲೆ ಮನುಷ್ಯರು ಮಲಗಕ್ಕೆ ಬಂತಾಯಿ ಮಂಚ ಕೈಗಿಡ್ದ ಪುಟ್ ನಂಜಿ ನಗನಗ್ದ ಉಪ್ಪು ಗಂಜಿ ಕೊಡ್ರಾಯ್ತು ರತ್ನ ಪ್ರಪಂಚ.
ನಾನು ಕುಡುಕ, ಈ ಶಂಕರ್ ಕುಡುಕ. ನಮ್ಮ ದೇಶ ಈ ದೇವತೆಯ ಕಪಿಮುಷ್ಟಿಯಲ್ಲಿ ಇದೆ. ನಾನು ನನ್ನದು ಎಲ್ಲ ನಸ್ವರ. ಮದ್ಯಪಾನ ದೇಹಕ್ಕೆ ಸುಖ ಸೋಪಾನ. ಆ ಪಾಪಿ ಧರ್ಮಣ್ಣ ನನ್ ತಂಗಿ ಹಾಳು ಮಾಡೋದಕ್ಕೆ ಅವಳ ತಂಗಿನ ನಾನು ಹಾಳು ಮಾಡ್ಬಿಟ್ಟೆ.
ಶಂಕರ್, ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕಪ್ಪ.
ನನ್ನ ಹತ್ರ ಮುಖ್ಯ ವಿಚಾರನ ಅದೇನು ಹೇಳಿ? ಏ ಸುಮೀರಕ್ಕ,
ನಿನ್ ಕೈ ಮುಗಿದು ಕೇಳ್ಕೊತೀನಿ, ನಿನ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನ್ನ ಮಾತು ನಂಬಿಸ್ಕೊಡಪ್ಪ.
ಸ್ವಾಮಿ ಧರ್ಮಣ್ಣವ್ರೆ, ನೀವು ಮರ್ಯಾದಸ್ಥರು, ಹಾಗೆಲ್ಲ ಈ ಕುಡ್ಕರ್ ಕಾಲ್ಗೆ ಬೀಳಬಾರ್ದು.
ಧರ್ಮದಿ ಬಾಳುವ ಧರ್ಮಣ್ಣ ಕುಡುಕನ ಪಾದವ ಹಿಡಿದ ಇದುವೇ ವಿಧಿಯೇ.
ಉದ್ಧಾರವಾಗೋದು ಮುಖ್ಯವಲ್ಲಪ್ಪ, ಕಷ್ಟ ಬಂದಾಗ ಕಟ್ಟ ಕಾಲ್ನಾದ್ರೂ ಹಿಡಿಬೇಕು. ನಾನು ಸಾಹುಕಾರ್ ಧರ್ಮಣ್ಣನಾಗಿ ನಿನ್ ಕಾಲ್ ಹಿಡ್ದಿಲ್ಲ, ಒಬ್ಬ ಕನ್ಯಾರ್ಥಿಯಾಗಿ ನಿನ್ ಕಾಲ್ ಹಿಡ್ದಿದ್ದೀನಿ. ದಯವಿಟ್ಟು ನನ್ನ ತಂಗಿನ ಮದುವೆ ಆಗಪ್ಪ, ನನ್ನ ತಂಗಿಯ ಮದುವೆ ಆಗು.
ಅದುವೇ ಅದು ನನಗೆ the boss.
ದಿನನಿತ್ಯ ಕುಡಿದು ತೋರಾಡುವ ಈ ಕುಡ್ಕನಿಗ ನಿನ್ ತಂಗಿ ಕೊಡ್ತೀಯ? ಬೇಡ ಬೇಡ, ನಿನ್ನಂತಸ್ತಿಗೆ ತಕ್ಕಾದ ವರವನ್ನು ನೋಡಿ ಅವಳ ಮದುವೆ ಮಾಡು. ಅವಳ ಜೀವನಕ್ಕಾದ್ರೂ ನೆಮ್ಮದಿ ಸಿಗುತ್ತೆ.
ನೀನ್ ಮಾಡಿದ ತಪ್ಪನ್ನ ಮರೆತು ಇನ್ನೊಬ್ಬರಿಗೆ ದಾರಿ ಎರೆದು ಕೊಡುವ ಕಟುಕ ನನ್ನಲ್ಲಪ್ಪ, ನನ್ನಲ್ಲ. ಒಂದು ಹೆಣ್ಣಿಗೆ ಶೀಲವೇ ಮುಖ್ಯ. ಆ ಹೆಣ್ಣು ಯಾರಿಂದ ಶೀಲ ಕಳ್ಕೊಂಡಿರ್ತಾಳೋ ಅವನೇ ಅವಳ ಕೊರಳಿಗೆ ತಾಳಿ ಕಟ್ಟೋದು ಧರ್ಮ. ಅದೇ ನಮ್ಮ ಹಿಂದೂ ಧರ್ಮ. ನಿನ್ನ ಮಾತಿನಂತೆ ಇನ್ನೊಬ್ಬರಿಗೆ ದಾರಿ ಎರೆದು ಕೊಟ್ರೆ ಅದ್ರಲ್ಲಿ ಯಾವ ಅರ್ಥವೂ ಸಿಗಲ್ಲ.
ಅವಳೇ ನಿನ್ ಸ್ವಂತ ತಂಗಿ ಅಲ್ವಲ್ಲ?
ಹೌದು, ಆದ್ರೆ ಅವಳು ನನ್ನ ಸ್ವಂತ ತಂಗಿ ಅಲ್ಲ, ಸಾಕು ತಂಗಿ. ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿದ್ದಾಳೆ.
ಹಾಗಾದ್ರೆ ನೀನೇ ಮದುವೆ ಆಗು.
ಶಂಕರ್! ನಾಲ್ಗೆನೋ ಬಿಗಿಡ್ ಮಾತಾಡು. ಇದೇ ಮಾತನ್ನ ಬೇರೆ ಮಾತಾಡಿದ್ರೆ ಇಷ್ಟೊತ್ತಿಗೆ ತುಂಡು ತುಂಡಾಗಿ ಕತ್ತರಿಸ್ತಾ ಇದ್ದೆ. ಮರ್ಯಾದಿಂದ ಹೇಳ್ತಾ ಇದೀನಿ, ನನ್ ತಂಗಿ ಕೊರಳಿಗೆ ತಾಳಿ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ.
ಆಯ್ತು ಆಯ್ತು, ನಾನೇ ಮದುವೆ ಆಗ್ತೀನಿ. ಆದ್ರೆ ನಾನು ಕುಡಿಯಕ್ಕೆ ಹಣ ಕೊಡ್ತೀಯಾ?
ಕೇಳು, ಎಷ್ಟು ಬೇಕಾದ್ರೂ ಕೇಳು, ಕೊಡ್ತೀನಿ.
ಸದ್ಯಕ್ಕೆ ನಿನ್ ಜೋಬಲ್ಲಿ ಎಷ್ಟೈತೆ ಅಷ್ಟು ಕೊಡು.
ತಗೋ, ನಾಳೆನೇ ಮದುವೆ, ತಪ್ಪದೆ ಬರ್ಬೇಕು, ಇಲ್ಲ ಅಂದ್ರೆ ಗೊತ್ತು ತಾನೆ?
ಬರ್ತೀನಿ. ಆಯ್ತು, ಈ ಶಂಕರ್ಗೆ ಕುಡಿಯಕ್ಕೆ ಹಣ ಕೊಟ್ರೆ ಏನ್ ಬೇಕಾದ್ರೂ ಆಡ್ತೀನಿ. ನಾಳೆ ಬಂದು ನಿನ್ ತಂಗಿ ತಾಲಿ ಕುದಿಯಕ ಕಟ್ಟಿ ಕಟ್ತೀನಿ.
ಸರಿ, ನಾನು ನಿನ್ ಬರ್ತೀನಪ್ಪ.
ಆಯ್ತು, ಹೋಗಿದ್ ಬರೋಗಿ. ತಲೆ ಅಂದ್ರ ತಲೆ, ನಾ ಮಾಡಿದ ಅತ್ಯಾಚಾರಕ್ಕ ಆ ಧರ್ಮಣ್ಣ ಅವ್ರ ತಂಗಿ ಕೊಟ್ಟು ನನಗೆ ಮದುವೆ ಮಾಡ್ತಾವನೆ. ನಾಳೆ ನನ್ನ ಮದುವೆ. ಈ ಕುಡ್ಕ ನಾಳೆ ತಾಲಿ ಕಟ್ಟಬೇಕು ನೋಡಿ. ನೀವೆಲ್ಲರೂ ನಾಳೆ ನನ್ನ ಮದುವೆಗೆ ಬಂದ್ಬಿಡಿ. ಏನ್ ಮುಯ್ಯೇನು ತರಬೇಡಿ, ಒಂದೊಂದು ಫುಲ್ ಬಾಟ್ಲು ತಗೊಂಡು ಬಂದ್ಬಿಡಿ. ಬರ್ಲಾ? ಬರ್ತೀನಿ.
ಕಾಫಿ ಪುಡಿ ರೇ ಕಾಫಿ ಪುಡಿ, ಟೀ ಪುಡಿ ರೇ ಟೀ ಪುಡಿ. ಮನ್ಸಿನ ನೆಮ್ಮದಿಗೆ ಒಳ್ಳೆ ಕಾಫಿ ಪುಡಿ, ಒಳ್ಳೆ ಟೀ ಪುಡಿ. ಬನ್ನಿ ಬನ್ನಿ ಆಂಟಿರ ಹುಡುಗಿರ ಎಲ್ಲ ಬಂದು ತಗೊಂಡೋಗಿ.
ಹೆಂಗಣ್ಣ ಕೆಜಿ ಟೀ ಪುಡಿ?
ಓ ಡಾಕ್ಟ್ರು ಮನ್ಮೋತವ್ರು ಯಾಕೋ ಮುಂಡೆ ಗಂಡ್ಸರ್ ಮುಂಡೆ ತರ ಬಡ್ಕಂತ ಬರ್ತಾ ಇದೆಯಲ್ಲ,
ಉಂಕನ್ ಹೇಳಣ್ಣ. ಏನ್ ಹೇಳಣ್ಣ ನನ್ ಕತೆನ?
ಇರುದ್ ಹೇಳಪ್ಪ.
ಆ ಮ್ಯಾಗ್ಲು ಮನೆ ಮಲ್ಲಮ್ಮಂಗೆ ಡಿಸೆಂಟ್ರಿ ಆಗಿತ್ತ, ಇಂಜೆಕ್ಷನ್ ಮಾಡಿ ಮಾತ್ರೆ ಕೊಟ್ಟೆ ನೋಡು, ಅಷ್ಟಕ್ಕೆ ಸತ್ತ ಬಿಡೋದ. ಆಗ ಅಲ್ಲಿದ್ರಲ್ಲ ಜನಗಳು ದನಿಗ್ ಹೊಡ್ದಂಗೆ, ಎಮ್ಮೆಗ್ ಹೊಡ್ದಂಗೆ, ನಾಯಿಗ್ ಹೊಡ್ದಂಗೆ, ಹೊಡಿಬಾರ್ ಜಾಗದಲ್ಲೆಲ್ಲ ಹೊಡೆದ್ರು ಕಣಣ್ಣ.
ನೀನ್ ಯಾಕಪ್ಪ ಸಾಯೋ ಮುತ್ಕಿಗ್ ಮಾಡಕ್ ಹೋಗಿದೆ?
ಅಯ್ಯಯ್ಯಪ್ಪ, ಏನಣ್ಣ
ಅದೇ ಇಂಗ್ಲೀಷನ್ ಯಾಕಪ್ಪ ಮಾಡಕ್ ಹೋಗಿದೆ?
ಅವಳು ಸಾಯ್ತಾಳೆ ಅಂತ ನಂಗೇನಣ್ಣ ಗೊತ್ತು, ನಾನೇನೋ ಮಾಡಕ್ ಹೋದೆ, ಅದೇನೇನೋ ಆಗೋಯ್ತು.
ಅದೇನು
ಅದ ಹೆಂಗಾರ ಇರ್ಲಿ ಅಣ್ಣ.
ಏನಪ್ಪ ನೋಡು,
ಅಣ್ಣ, ಆ ಹುಡುಗಿ ಸಿಕ್ಕಿದ್ಲ? ಅದ
ಯಾವ ಹುಡುಗಿಲ?
ಆ ಮೊಟ್ಟೆ ಮಾರೋ ರತ್ನ
ಹ್ಞೂ ಸಿಕ್ಕಿದ್ಲು. ಅವ್ರ ಹತ್ರ ನಿನ್ನೆಲ್ಲ ಕೆಲಸ.
ಅಣ್ಣ.
ಹಾ ಹೇಳಪ್ಪ.
ಅವಳಿಗೆ ನಿನ್ನೆ ಮಧ್ಯಾಹ್ನನಿಯ ಮಧ್ಯ ಬೀದಿಲಿಯ ನಿಲ್ಸ್ಕಂದೆ ಮಾಡಿ ಕಳ್ಸ್ಬಿಡಿ ಕಣಣ್ಣ.
ಹಾ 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 ಏನಪ್ಪ ಮಾಡ್ದೆ?
ಅಯ್ಯೋ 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 ಅಣ್ಣ, ತಪ್ಪು ತಿಳ್ಕೊಬೇಡ.
ಹಾ ಹಾ
ಇಂಜೆಕ್ಷನ್ನ ಮಾಡಿ 3 ಮಾತ್ರೆ ಕೊಟ್ಟು ಕಳ್ಸಿದಿ, ಕೊಡ್ಬಾರ್ದ ದುಡ್ಡ,
ಹಂಗಂತ ಹೇಳು ಮುಂಡದೆ. ಹಾ ಹಾ
ಹಂಗೆ ಕೈ ಬೀಸ್ಕೊಂಡ್ ಹೊಂಟೋದ್ಲು ಕಣಣ್ಣ.
ಹ್ಮ್ ಈ ನನ್ನ ಮಗ ನನ್ನ ರತ್ನ ಆಸ್ಪತ್ರೆ ಇಂಗ್ಲೀಷನು ಬಂದ್ಬಿಟ್ಟು ಮೈಯೆಲ್ಲ ಸಾವಿರ ಹಾಕ್ಬಿಟ್ಟವನೆ. ಮಾಡ್ತೀನಿ ಮಾಡ್ತೀನಿ, ನಿನ್ ದುಡ್ಡು ತಾನೇ ಬೇಕಲಾ, ತಗಲ ತಲ.
ಹಾ ಅಣ್ಣ, ಅವಳ ಪರವಾಗಿ ನೀನ್ ಯಾಕೆ ದುಡ್ಡು ಕೊಟ್ಟೀಯ?
ಹಾ ನಾವು ನಮ್ಮ ಸೋದರತ್ತೆ ಮಗಳು ಲಾಂಗಲ್ಲಿ
ತಾಗೆ ಇಟ್ಟ ಮೇಲೆ ಅವರೇ ಕಾಳು, ಅವಳು ನನ್ನ ಸೋದ್ರ ಮಾವನ್ ಮಗಳು, ನೀನ್ ಅವಳ ತಂಟೆಗೆ ಹೋಗ್ಬೇಡ.
ಲೋ, ನೀನ್ ನಾವು ತಟ್ಟೆ ಬರ್ಬೇಡ ಕಣಪ್ಪ, ನಾನ್ ಮದುವೆ ಆಗೋ ಹುಡ್ಗಿ ಕಾಲ. ನೀ ಸರಿಯಾಗೆ ಚಡ್ಡಿ ಕಟ್ಟಕ್ ಬರ್ತಿರ್ಲಿಲ್ಲ.
ಏ
ನಿಮ್ಮಪ್ಪ ಬಡ್ಡಿ ವ್ಯವಹಾರ ಮಾಡ್ಬಿಟ್ಟು ನಿನ್ನ ಡಾಕ್ಟ್ರ್ ಓದ್ಸವ್ನೆ.
ಓಹೋ, ನೀನೇನ್ ಮಹಾ ಗೊಣ್ಣೆ ಸುರ್ಸ್ಕೊಂಡು ಚಡ್ಡಿಯ ಕೆಳಕ್ಕೆ ಕೆಳ್ಕೊಂಡು ಮ್ಯಾಕ್ ಚರ್ಕು ಕೆಳಚರ್ಕು ಒಳ್ಳೆ ಹುಚ್ಚನಾಯಿ ಸುತ್ತಂಗ್ ಸುತ್ತ ಇದೆ.
ಹ್ಮ್ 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 ನಾ ಊತ್ನಾಯಿ ಆದ್ರೂ ಆಯ್ತೀನಿ, ನಾ ಕಜ್ಜಿ ನಾಯಿ ಆಯ್ತೀನಿ, ನಿನ್ಗೆ ಏನ್ಲ ಅವೆಲ್ಲ? ನನ್ ರತ್ನನ್ ಬಗ್ಗೆ ಬರ್ಬೇಡ.
ಏ, ನೀನ್ ಅವಳ ತಂಟೆಗ್ ಬರ್ಬೇಡ.
ಲೇ, ನೀನ್ ನನ್ ತಂಡ ಬರ್ಬೇಡಕಲ್ಲ, ನನ್ ಮದುವೆ ಆಗೋ ಹುಡ್ಗಿ ಕಲ.
ಅವಳು ನನ್ ಮಡದಿಯಾಗಳು, ನನ್ ರತ್ನ ಡಾರ್ಲಿಂಗು.
ನನ್ ಬಂಗಾರಿ ಕಲವ,
ಏ ನನ್ ಚಿನ್ನ ಕಲ,
ನನ್ ಬಂಗಾರಿ ಕಣೋ,
ಏ ನನ್ ರತ್ನ ಕಲ,
ನನ್ ಚಿನ್ನ.
ಏ ನನ್ ಮುತ್ತು ಕಲ.